News 5ಗೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ತೆರಿಗೆ ಹೆಚ್ಚಳದಿಂದ ದಿನನಿತ್ಯ ಬಳಸುವ ವಸ್ತುಗಳ ಬೆಲೆಗಳು ಗಗನಕ್ಕೇರಿದ್ದು ಜನರು ಸಂಕಷ್ಟದಲ್ಲಿದ್ದಾರೆ. ಕೂಡಲೇ ಇಂಧನದ ಬೆಲೆಯನ್ನು ಕಡಿಮೆ ಮಾಡಬೇಕು ಅಂತ ಸೋಮವಾರಪೇಟೆ ಮಂಡಲ ಬಿಜೆಪಿ ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ. ಸೋಮವಾರಪೇಟೆ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಂಡಲ ವಕ್ತಾರ ಕಂಟಿ ಕಾರ್ಯಪ್ಪ ಮಾತನಾಡಿ, ಬಿಟ್ಟಿ ಭಾಗ್ಯಗಳಿಂದ ರಾಜ್ಯದ ಬೊಕ್ಕಸ ಖಾಲಿಯಾಗಿದ್ದು ಆರ್ಥಿಕವಾಗಿ ದಿವಾಳಿಯಾಗಿರೋದ್ರಿಂದ ಜನರ ಮೇಲೆ ತೆರಿಗೆ ಬರೆ ಹಾಕಲಾಗ್ತಿದೆ. ಗ್ಯಾರಂಟಿ ಹೆಸರಿನ ಬಿಟ್ಟಿ ಭಾಗ್ಯಗಳಿಗೆ ಜನರ ತೆರಿಗೆ ಹಣವನ್ನು ವಿನಿಯೋಗಿಸಬಾರದು. ಕಾಂಗ್ರೆಸ್ನವರು ತಮ್ಮ ಜೇಬಿನಿಂದ ಕೊಟ್ಟರೆ ನಮ್ಮದೇನು ತಕರಾರು ಇಲ್ಲ. ಹೆಚ್ಚಿಸಿರುವ ಪೆಟ್ರೋಲ್, ಡೀಸೆಲ್, ಹಾಲಿನ ದರವನ್ನು ಇಳಿಸಬೇಕು ಅಂದರು. ಬೆಲೆ ಏರಿಕೆಯನ್ನು ವಿರೋಧಿಸಿ ವಿರಾಜಪೇಟೆಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಅಲ್ಲಿನ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರ ಪ್ರತಿಕೃತಿ ದಹನ ಮಾಡಲಾಗಿದೆ. ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಈ ವಿಷಯದಲ್ಲಿ ಜಾತಿಯನ್ನು ತಂದು ಕೆಲವರು ಪ್ರಚೋದನೆ ಮಾಡ್ತಿರೋದು ಖಂಡನೀಯ. ಪ್ರತಿಭಟನೆ ಅನ್ನೋದು ಸಂವಿಧಾನಾತ್ಮಕ ಹಕ್ಕು ಅಂತ ಹೇಳಿದರು. ಮಂಡಲಾಧ್ಯಕ್ಷ ಎಂಎಲ್ ಗೌತಮ್ ಮಾತನಾಡಿ, ಪ್ರತಿಭಟನೆಗೆ ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯಲಾಗಿದೆ. ಆದರೂ 29 ಕಾರ್ಯಕರ್ತರ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದಾರೆ. ಕೂಡಲೇ ಮೊಕದ್ದಮೆಗಳನ್ನು ವಾಪಸ್ ಪಡಿಬೇಕು. ತಪ್ಪಿಸಿದಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಪೊಲೀಸರು ಕೇಸ್ಗಳನ್ನು ಹಾಕುವ ಮೂಲಕ ಬಿಜೆಪಿ ಕಾರ್ಯಕರ್ತರನ್ನ ಬೆದರಿಸೋದಕ್ಕೆ ಸಾಧ್ಯ ಇಲ್ಲ ಅಂದರು. ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಖಾಯಂ ತಜ್ಞ ವೈದ್ಯರನ್ನ ನೇಮಕ ಮಾಡಬೇಕು, ತಪ್ಪಿದಲ್ಲಿ ಪ್ರತಿಭಟನೆ ಅನಿವಾರ್ಯ ಅಂದರು. ಸುದ್ದಿಗೋಷ್ಠಿಯಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಮೋಕ್ಷಿತ್ ರಾಜು, ದರ್ಶನ್ ಜೋಯಪ್ಪ, ಎಸ್ಆರ್ ಸೋಮೇಶ್ ಇನ್ನೂ ಹಲವರು ಹಾಜರಿದ್ದರು.
ಪುನಃ ಅದೇ ಜನಗಳಿಗೆ ಕೊಡೋದು ಬೇಡ. ಅವ್ರು ಕೊಟ್ಟಿದ್ದು ಅವ್ರ ಪಕ್ಷ
ಸರ್ಕಾರಿ ದುಡ್ಡನ್ನ ಗ್ಯಾರಂಟಿಗೆ ಉಪಯೋಗಿಸ್ಕೊಳ್ಳಿ ಅಂತ.
ಈಗ ಇದು ಹೇಗಾಗ್ತಿದೆ ಅಂದ್ರೆ, ಗಂಡನ ಕೈಯಿಂದ 4,000 ರೂಪಾಯಿ ತಗೊಂಡು ಹೆಂಡತಿಗೆ 2,000 ರೂಪಾಯಿ ಕೊಟ್ಟಂಗೆ ಇನ್ನೊಂದು 2,000 ರೂಪಾಯಿ ಅಲ್ಲಿ ಹೋಗ್ತಾ ಇದೆ. ಸೊ ಇದು ಈ ತರ ಪರಿಸ್ಥಿತಿಯಲ್ಲಿ ಸರ್ಕಾರ ನಡೀತಾ ಇದೆ ಇವಾಗ. ನಮ್ಮಿಂದನೇ ಕಿತ್ಕೊಂಡು ನಮಗೆ ಅದರಲ್ಲಿ ಅರ್ಧ ಕೊಡುವಂತ ಒಂದು ಪರಿಸ್ಥಿತಿ ಸರ್ಕಾರದಲ್ಲಿ. ವಿರುದ್ಧ ಅಲ್ಲ, ಒಂದು ವ್ಯಕ್ತಿಯ ವಿರುದ್ಧ ಅಲ್ಲ. ಅವ್ರು ತಿಳ್ಕೋಬೇಕು ಏನಂದ್ರೆ, ಇದು ಒಂದು ಶಾಸಕನ ವಿರುದ್ಧ ಹಾಗೂ ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರರ ವಿರುದ್ಧ ಮಾಡಿದಂತ ಪ್ರತಿಭಟನೆ. ಆಗಾದಾದ್ರೆ ದಯವಿಟ್ಟು ಅವರು ಏನ್ ಮಾಡ್ಲಿ ಅಂತ ಹೇಳಿದ್ರೆ, ಅವರ ಆಪ್ತ ವಲಯದವರು ಪೊನ್ನಣ್ಣನವರಿಗೆ ಏನ್ ಹೇಳಿಕೊಡ್ಬೇಕು ಅಂತ ಹೇಳಿದ್ರೆ, ನೀವು ರಸ್ತೆಗಳನ್ನ ಮಾಡಿ, ರಸ್ತೆಗಳಲ್ಲಿ ಇರುವಂತ ಗುಂಡಿಯನ್ನು ಮುಚ್ಚಿ, ಆದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ. ನೀವು ಸಣ್ಣ ಪುಟ್ಟದ ಅದೇನು ಮಾಡ್ತಾ ಇದ್ದೀರಾ, ಒಂದೊಂದು ಬೇರೆ ಬೇರೆ ಇದಕ್ಕೆ ಮಾಡ್ತಾ, ಸಮಾಜಕ್ಕೆ ಮಾಡ್ತಾ ಇದ್ರೆ ನಾವು ಕಾಣ್ತಾ ಇದ್ದೇವೆ. ಮುಖ್ಯವಾಗಿ ಬೇಕಾಗಿರೋದು ಹೆದ್ದಾರಿಗಳು ಏನೆಲ್ಲ ಸಮಸ್ಯೆಗಳಾಗಿದೆ ಅದನ್ನ ಸರಿಪಡಿಸಬೇಕು. ಹಾಗೂ ಜನ ಓಡಾಡಲಿಕ್ಕೆ ಕಷ್ಟ ಆಗುವಂತ ಪರಿಸ್ಥಿತಿ ಇದೆ, ಯಾವುದೇ ತರದ ಡೆವಲಪ್ಮೆಂಟ್ ಆಗಿಲ್ಲ, ಇದನ್ನ ಸರಿಪಡಿಸಬೇಕು. ಮತ್ತೆ ಆದಷ್ಟು ಏನು ಅಂತ ಹೇಳಿದ್ರೆ, ಇವಾಗ ಯಾವ ವಿಚಾರಕ್ಕೆ ಪ್ರತಿಭಟನೆ ನಡೀತು, ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ. ನೀವು ಆದಷ್ಟು ನಿಮ್ಮ ಮುಖ್ಯಮಂತ್ರಿ ಅವರ ಗಮನಕ್ಕೆ ತಂದು ಅದನ್ನ ಸ್ವಲ್ಪ ಕಡಿಮೆ
ಹಂಚ್ತಾ ಇದ್ರು ಏನೇ ಕೆಲಸಗಳು ಬಂದ್ರು. ಆದ್ರೆ ಇವತ್ತಿಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಬರೀ ಅವರ ಕಾರ್ಯಕರ್ತರು, ಅವ್ರ MLA ಎಲ್ಲರಿಗೂ MLA ಮರೆತು ಬರೀ ಅವರ ಕಾರ್ಯಕರ್ತನ ಮಾತ್ರ ಬಳಸುವ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ. ಇದಕ್ಕೂ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಇದಕ್ಕೆ ಏನು ನಮಗೆ ಅಗತ್ಯ ಇರ್ಬೇಕು ಅದನ್ನು ಮಾಡೇ ಮಾಡ್ತೀವಿ.
ಸ್ಟೇಷನ್ ಕೊಟ್ಟಿರೋದು, ನಾವು ಪೊಲೀಸ್ ಪರ್ಮಿಷನ್ ತಗೊಂಡೇ ಪ್ರತಿಭಟನೆ ಮಾಡಿರೋದು. ಅದಕ್ಕೆ ವೈದ್ಯರು ಬೇಕು. ಎಲ್ಲಿ ಅವರು ಖಾಲಿಯಾದ ಒಂದು 10 12 12 ಪೋಸ್ಟ್ ಖಾಲಿ ಇದೆ, 12 ಪೋಸ್ಟ್ ಖಾಲಿ ಇದೆ. ತ್ವರಿತವಾಗಿ ಅಟ್ಲೀಸ್ಟ್ ಒಂದು 5 ಪರ್ಮನೆಂಟ್ ಡಾಕ್ಟರ್ಗಳನ್ನ ತ್ವರಿತವಾಗಿ ಹಾಕಬೇಕು. ಜೊತೆಗಿರ್ತದೆ ಈ ಕೇಸ್ ಈ ಸಲ ಭಾರತೀಯ ಜನತಾ ಪಾರ್ಟಿಗೆ ಸರ್ವೇ ಸಾಮಾನ್ಯ ಆಗಿ ಹೋಗಿದೆ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನರಿಗೋಸ್ಕರ ಕೆಲಸ ಮಾಡ್ತೀವಿ. ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆಯಲ್ಲಿ ನಾವು ಪ್ರತಿಭಟನೆಯಾಗಿ ಪ್ರತಿರೋಧಿಸ್ತಾ ಇದ್ವಿ ಹೊರತು ವೈಯಕ್ತಿಕವಾಗಿ ಯಾರು ಇದು ಮಾಡ್ತಾ ಇರಲಿಲ್ಲ. ನಾವು
ದೃಷ್ಟಿಯಲ್ಲಿ ಎಲ್ಲರಿಗೂ ಗ್ಯಾರಂಟಿಯನ್ನು ಕೊಡುವಂತ ಕೆಲಸಗಳು ಕೂಡ ಆಯಿತು. ಆದ್ರೆ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಸ್ಟಾಂಪ್ ಪೇಪರ್ ಡ್ಯೂಟಿ ಇರ್ಬೋದು, ಯಾವುದೇ ಒಂದು ಅಗ್ರಿಮೆಂಟ್ ಆಗಿರ್ಬೋದು, ಮತ್ತೆ ದಿನನಿತ್ಯ ಜನಸಾಮಾನ್ಯರು ಖರ್ಚು ಏನೆಲ್ಲ ಬರ್ತದೆ ಎಲ್ಲನೂ ಕೂಡ ತುಂಬಾನೇ ಜಾಸ್ತಿ ಆಗುತ್ತೆ ಅಂತ. ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನಿವರು ಮೊದಲು ಅವರು ಬರ್ಲಿಕ್ಕಿಂತ ಮುಂಚೆ ಬೆಲೆ ಏರಿಕೆ ವಿರುದ್ಧ ಏನು ಪ್ರತಿಭಟನೆ, ಇನ್ನೊಂದು ಬೆಲೆ ಏರಿಕೆ ಆಗಿದೆ, ಇನ್ನೊಂದು ಇನ್ನೊಂದು ಅಂತ ಹೇಳಿ ಜನಗಳನ್ನ ಒಂಥರ ಪೆದ್ರ ತರ ಮಾಡಿ ಅವರೊಂಥರ ಅಧಿಕಾರಕ್ಕೆ ಬಂದ್ರು. ಅದನ್ನ.